ಅಲ್ಲಿ ಬರುವಂತಹ ಎಷ್ಟೋ ನೊಂದ ಮನಸ್ಸುಗಳು, ಅದರಲ್ಲೂ ಹೆಣ್ಣು ಮಕ್ಕಳು ದಾರಿ ತಪ್ಪಿರುವಂತಹ ಘಟನೆ. ಹೆಣ್ಣು ಮಕ್ಕಳು ತನ್ನ ನಿಯತ್ತನ್ನು ಕಳ್ಕೊಂಡು, ತಮ್ಮ ಪ್ರಾಮಾಣಿಕತೆಗಳನ್ನು ಕಳ್ಕೊಂಡು ಹಾಗೂ ತಮ್ಮ ನಿಜವಾದ ವ್ಯಕ್ತಿತ್ವವನ್ನು ಕಳ್ಕೊಂಡು ಸುಖ ಯಾವುದೋ ಆಮಿಷ, ಯಾವುದೋ ಭೋಗದ ಸುಖದ ಮೋಹದ ಕಾಮದ ವಿಚಾರಕ್ಕೆ ಬಲಿಯಾಗಿ ಹೆತ್ತ ಮಕ್ಕಳು, ಹೆತ್ ಕಟ್ಟಿಕೊಂಡ ಗಂಡ, ಅತ್ತೆ ಮಾವ, ಅಪ್ಪ ಅಮ್ಮ, ಇಲ್ಲಿವರೆಗೂ ನಮಗೆ ಕಲಿಸಿದಂತಹ ಸಂಸ್ಕಾರ ಎಲ್ಲವನ್ನ ಮರೆತು ಯಾರಿಂದನೂ ಹೋಗಿ ಜೀವನವನ್ನು ಹಾಳು ಮಾಡಿಕೊಂಡವರಿದ್ದಾರೆ. ಇದು ಗಂಡು ಮಕ್ಕಳಲ್ಲಿಲ್ಲ ಅಂತಲ್ಲ, ಗಂಡು ಮಕ್ಕಳ ವಿಚಾರಕ್ಕೆ ನಾನು ಆಮೇಲೆ ಬರ್ತೇನೆ. ಆದರೆ ಹೆಣ್ಣಿನ ವಿಚಾರವಾಗಿ ಮಾತಾಡೋಣ. ಯಾಕಂದರೆ ಒಂದು ಒಂದು ಇಡೀ ಸಮಾಜ ನೆಮ್ಮದಿ ಅಥವಾ ಒಂದು ಇಡೀ ದೇಶದ ನೆಮ್ಮದಿ ನಿರ್ದಿಷ್ಟವಾಗಿ ಒಬ್ಬ ವ್ಯಕ್ತಿ ಎಷ್ಟು ನೆಮ್ಮದಿಯಾಗಿದ್ದಾನೆ, ಒಬ್ಬ ವ್ಯಕ್ತಿ ಎಷ್ಟು ತೃಪ್ತನಾಗಿ ಬದುಕ್ತಾ ಇದ್ದಾನೆ. ಬರೀ ಜಿ ಡಿ ಪಿ ಹೆಚ್ಚಾದರೆ ಸಾಲದ ಅಥವಾ ಸಾಕಾ? ಮನುಷ್ಯನಿಗೆ ನೆಮ್ಮದಿ ಬೇಕಲ್ವಾ? ಆಯಿತು, ದೇಶದ ಉನ್ನತಿಗೋಸ್ಕರ G D P, gross development, ಹೌದಲ್ಲ? ಆ ಜಿ ಡಿ ಪಿ ದೇಶದ ಉದ್ಧಾರವನ್ನು ನಮಗೆ ಸೂಚ್ಯಾಂಕವಾಗಿ ತೋರಿಸಿದ್ರೆ, ಸಮಾಜದಲ್ಲಿ ಒಂದು ಸಂಸ್ಕಾರಯುತವಾದ ಪೀಳಿಗೆ, ಒಂದು ಸಂಸ್ಕಾರಯುತವಾದ ವಾತಾವರಣವನ್ನು ನಿರ್ಮಾಣ ಮಾಡುವುದು ಮಹನೀಯರ, ಮಹಾತ್ಮರ, ಸಾಧು ಸಂತರ, ಮಠಾಧೀಶರ ಅಥವಾ ಧರ್ಮಗುರುಗಳ ಬಹಳ ದೊಡ್ಡ ಕೆಲಸ. ಒಂದು ಇಡೀ ಸಮಾಜವನ್ನು ಹಳಿ ತಪ್ಪದ ಹಾಗೆ ನೋಡಿಕೊಳ್ಳೋದು. ಯಾಕೆ ಹೆಣ್ಮಕ್ಳು ಹೀಗೆ ಆಗ್ತಿದ್ದಾರೆ, ಈಗ ಆಗ್ತಾರೆ ಅಥವಾ ದಾರಿ ತಪ್ಪುತ್ತಾರೆ ಅನ್ನೋ ಕಾರಣಕ್ಕೆ ಬಹಳ ಹಿಂದೆ ನಮ್ಮ ಹಿರಿಯರು ಒಂದು ಕಾನೂನನ್ನು ತಂದರು ಅಥವಾ ಒಂದು ರೀತಿ ನೀತಿಯನ್ನು ತಂದರು. ಹೆಣ್ಣು ಮಕ್ಕಳು ತಾವು ಕಟ್ಟಿಕೊಂಡ ಗಂಡನಿಗೆ ದ್ರೋಹ ಮಾಡಿ ಅಥವಾ ಕಟ್ಟಿಕೊಂಡ ಗಂಡನಿಗೆ ಗೊತ್ತಿಲ್ಲದೆ ತನ್ನ ಯಾವುದೋ ಸುಖ, ಅದು ದೇಹ ಸುಖವೋ ಅದು ಇನ್ನು ಬೇರೆ ಯಾವುದಾದ್ರೂ ಕರ್ಕೊಳ್ಳೋಣ, ಆ ಯಾವುದೋ ಸುಖ ಆಮಿಷ, ಅಯ್ಯೋ ಅವನು ಮುದ್ದಾಗಿ ಮಾತಾಡ್ಬಿಟ್ಟ, ಅಥವಾ ಅವನನ್ನು ಒಲಿಸ್ಕೊಂಡ್ಬಿಟ್ಟ, ಅಥವಾ ಅವನು ಕಂಡ್ರೆ ನಂಗೆ ಭಾಳ ಇಷ್ಟ ಆಯಿತು, ನಾನು ತಪ್ಪು ಮಾಡಿಬಿಟ್ಟೆ, ಇಂಥದ್ದೇನೋ ಎಡವಟ್ಟು ಮಾಡಿಕೊಂಡು ಹೆಣ್ಣು ಮಕ್ಕಳು ಮುಂದೊಂದು ದಿನ ದಾರಿ ತಪ್ಪಬಾರ್ದು ಅಂತ ಅವರನ್ನು ಒಂದು ಪರಿಧಿ ಒಳಗಡೆ ಕೂಡಾಕಿದ್ರು. ಅಥವಾ ನೋಡುವ, ನಿನ್ನ ಗಂಡ, ನಿನ್ನ ಗಂಡನಲ್ಲೇ ನೀನು ಧರ್ಮ, ಅರ್ಥ, ಕಾಮ ಏನೇ ಇದ್ರು, ನೀನು ಸುಖವೋ ದುಃಖವೋ ನಿನ್ನ ಗಂಡನೊಂದಿಗೆ ನೀನು ಆಚರಣೆ ಮಾಡಬೇಕು, ಅದನ್ನು ಬಿಟ್ಟು ಪರಪುರುಷನ ಕಡೆ ನೋಡಬಾರ್ದು ಅನ್ನೋ ಕಾರಣಕ್ಕೆ ಹೆಣ್ಣು ಮಕ್ಕಳಿಗೆ ಪತಿವ್ರತೆ ಅನ್ನುವಂಥ ಒಂದು ವ್ರತವನ್ನು ತಂದರು. ಹೌದಲ್ಲ? ಪತಿವ್ರತೆ ಈ ಮಾತನ್ನ ಅಥವಾ ಈ ಪದವನ್ನು ನೀವು ತುಂಬ ಕಡೆ ಕೇಳಿರ್ತೀರಿ. ಏನಿದು ಪತಿವ್ರತೆ ಅಥವಾ ಅದನ್ನು ಕೇಳಿದ್ದೀವಿ, ಅದರ ಒಳ ಅರ್ಥ ಏನು ಮತ್ತು ಅದನ್ನು ಯಾಕೆ ತಂದರು ನಮ್ಮ ಹಿರಿಯರು ಅಂತ.
ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಅದರಲ್ಲೂ ನಾನು ಬಹುಮುಖ್ಯವಾಗಿ ಹೆಣ್ಣು ಮಕ್ಕಳನ್ನು ಉದ್ದೇಶವಾಗಿಟ್ಟುಕೊಂಡು, ಹೆಣ್ಣು ಮಕ್ಕಳನ್ನು ಕೇಂದ್ರವಾಗಿರಿಸಿಕೊಂಡು ನಾನು ಈ ಸಂಗತಿಯನ್ನು ನಿಮ್ಮ ಮುಂದೆ ಪ್ರಸ್ತುತಪಡಿಸ್ತಾ ಇದ್ದೀನಿ. ಮೇಲ್ನೋಟಕ್ಕೆ ಕಾಣಿಸ್ಬೋದು, ಹೆಣ್ಣು ಮಕ್ಕಳು ಮಾತ್ರ ಕೆಟ್ಟಿದ್ದಾರಾ ಗುರುಗಳೇ, ಗಂಡು ಮಕ್ಕಳು ಕೆಟ್ಟಿಲ್ವಾ? ಖಂಡಿತ ಕೆಟ್ಟಿದ್ದಾರೆ. ಆದರೆ ಅಂತಿಮವಾಗಿ ಅವರು ನಿಮ್ಮನ್ನು ಕೆಡಿಸಿದ್ರು ಅಥವಾ ಅವರು ನಿಮ್ಮ ಬುದ್ಧಿ ಬದಲಾಯಿಸಿದ್ರು, ಅವರು ನಿಮ್ಮ ತಲೆ ಕೆಡಿಸಿದ್ರು ಅಂತ ನೀವು ಕೆಡೋದು, ಅಥವಾ ನೀವು ದಾರಿ ದಾರಿ ಹಾದಿ ತಪ್ಪೋದು, ಅಥವಾ ನೀವು ದಾರಿ ತಪ್ಪೋದು, ಇದರಿಂದ ಹಾಳಾಗಿದ್ಯಾರ ಬದುಕು? ನಿಮ್ಮದೇ ಬದುಕಲ್ವಾ? ಮತ್ತೆ ನಾವು ಹೇಗೆ ಬದುಕಬೇಕು? ಈಗ ನೋಡಿ, ಒಬ್ಬ ರೈತ ಹೊಲವನ್ನು ಹದ ಮಾಡಿ ಕಳೆಯನ್ನು ಕಿತ್ತು ಗಿಡ ಮರಗಳನ್ನೆಲ್ಲ ಕಡಿದು, ಅಥವಾ ಏನು ಹೊಲದಲ್ಲಿದ್ದಂತಹ ಕಳೆಯನ್ನೆಲ್ಲ ಕಿತ್ತು ಹಾಕಿ ಹೊಲವನ್ನು ಹದ ಮಾಡಿ ಬಿತ್ತನೆ ಮಾಡ್ತಾನೆ. ಏನು ಅವನು ಬೇಡದೇ ಇರೋ ಕಳೆಯನ್ನು ಬಿತ್ತನೆ ಮಾಡ್ತಾನೆ? ಇಲ್ಲ, ಬೆಳೆಗೆ ಏನು ಬೇಕೋ ಅದನ್ನು ಬಿತ್ತನೆ ಮಾಡ್ತಾನೆ. ಆ ಬೆಳೆಗೆ ಬಿತ್ತನೆ ಮಾಡಿ ಆದಮೇಲೂ ಕಳೆ ಬರುತ್ತಲ್ಲ ಯಾಕೆ? ರೈತ ಕಳೆಯನ್ನು ಅಥವಾ ಬೇಡದೇ ಇರೋ ಗಿಡಗಳನ್ನೆಲ್ಲ ಆತ ಬಿತ್ತನೆ ಮಾಡಿದ್ನ? ಇಲ್ಲ, ಅವನಿಗೆ ಬೇಕಾಗಿರೋದನ್ನು ಬಿತ್ತನೆ ಮಾಡ್ದ, ಅದರ ನಡುವೆಯೂ ಬೇಡದೇ ಇರೋದು ಬಂತು. ಮತ್ತಿದು ಪ್ರಕೃತಿ ನಿಯಮ ಅಂತ ಆಯ್ತಲ್ಲ. ಮತ್ತೆ ಅಂದರೆ ಕೆಟ್ಟದ್ದನ್ನು ನೀವು ಬಿತ್ತನೆ ಮಾಡದೆ ಹೋದರೂ ಅದು ಬರುತ್ತೆ. ಆದರೆ ನಮಗೆ ಬೇಕಾಗಿರೋದನ್ನು ಉಳಿಸ್ಕೊಳ್ಬೇಕು ಅಂದರೆ ಬೇಡದೇ ಇರೋದನ್ನು ಕಳೆಯನ್ನು ತೆಗಿಬೇಕಾಗಿರೋದು ನಮ್ಮ ಜವಾಬ್ದಾರಿ. ಅಯ್ಯೋ, ನಾನೇನು ಅದನ್ನು ನೆಟ್ಟಿಲ್ಲ ಸರ್, ನಾನೇನು ಕಳೆಯನ್ನು ಬರಲಿಕ್ಕೆ ಬಿತ್ತನೆ ಮಾಡಿಲ್ಲ, ಅಥವಾ ಕಳೆ ಬರಲಿ ಅಂತ ನಾನೇನು ಬಿತ್ತನೆ ಮಾಡಿರಲಿಲ್ಲ, ಮತ್ತೆ ಯಾಕೆ ಬಂದು ಅಂದ್ರೆ ಅದು ಪ್ರಕೃತಿ ನಿಯಮ, ಬರ್ತವೆ. ನಮಗೆ ನಮ್ಮ ಬೆಳೆ ಉಳಿಬೇಕು ಅಂದರೆ ಬೇಡದೇ ಇರುವ ಕಳೆಯನ್ನು ತೆಗೆದುಹಾಕೋದು ಒಬ್ಬ ಮನುಷ್ಯನಾಗಿ ನನ್ನ ಜೀವನವನ್ನು ನಾನು ಸ್ವಚ್ಛಂದವಾಗಿ ಕಾಪಾಡಿಕೊಳ್ಬೇಕು, ನನ್ನ ಕೈಗೆ ನನ್ನ ಬೆಳೆ ಬರಬೇಕಂದ್ರೆ ಬೇಡದೇ ಇರೋ ಕಳೆಯನ್ನು ತೆಗೆಯೋದು ನನಗೆ ಗೊತ್ತಿರಬೇಕು. ಈಗ ಒಬ್ಬ ರೈತ ನಾನೇನು ಕಳೆಯನ್ನು ಬಿತ್ತನೆ ಮಾಡಿರಲಿಲ್ಲ, ಅದೇ ಅದಾಗೆ ಬಂದಿದೆ, ನಾನ್ಯಾಕೆ ತೆಗಿಬೇಕು ಅಂದರೆ ಬೆಳೆ ಹಾಳು ಮಾಡ್ಕೊಳ್ಬೇಕಾಗುತ್ತಷ್ಟೇ. ಹಾಗೆ ನಮ್ಮ ಜೀವನದಲ್ಲಿ ಯಾರೋ ಒಬ್ಬ ಪರಪುರುಷ ಮೆಸೆಂಜರಲ್ಲಿ ಮೆಸೇಜ್ ಕಳಿಸ್ತಾ ಅಥವಾ ವಾಟ್ಸಪ್ಪಲ್ಲಿ ಅಥವಾ ಯಾವುದೋ ಗ್ರೂಪಲ್ಲಿ ನಂಬರ್ ತಕ್ಕೊಂಡು ನಿಮಗೆ ಪರ್ಸ್ನಲ್ ಮೆಸೇಜ್ ಮಾಡ್ಲಿಕ್ಕೆ ಶುರು ಮಾಡ್ತಿದ್ದಾನೆ, ಅಥವಾ ನಿಮ್ಮನ್ನು ಬೇರೆ ರೀತಿಯಲ್ಲಿ ಮೈಂಡ್ ಡಿಸ್ಟರ್ಬ್ ಮಾಡ್ತಿದ್ದಾನೆ, ಅಥವಾ ನಿಮ್ಮ ತಲೆಯನ್ನು ಕೆಡಿಸ್ತಿದ್ದಾನೆ ಎಂದಾಗ ಅದು ಕಳೆ. ಅದು ಏನು ಪರಪುರುಷ ಬಂದಿದ್ದಾನಲ್ವ, ಅವನು ಕಳೆ, ಅದು ಅದು ಬೇಡ. ನಿನ್ನ ಗಂಡ ಬೆಳೆ, ಈ ಸೈಡಲ್ಲಿ ಬರ್ತಿರೋರು ಕಳೆ. ಬೆಳೆ ನಿನಗೆ ಬೇಕು ಅಂದರೆ ಕಳೆಯನ್ನು ಕಿತ್ತಾಕಬೇಕು. ಆ ಕಳೆ ಎಷ್ಟು ಬಾಡಿ ಬಿಲ್ಡರ್ ಆಗಿರ್ಬೋದು, ಕೋಟ್ಯಾಧಿಪತಿ ಆಗಿರ್ಬೋದು, ನೋಡ್ಲಿಕ್ಕೆ ಸುಂದರ ಅಂಗ ಇರ್ಬೋದು, ಅವನು ಗಂಧರ್ವನೇ ಆಗಿರಲಿ, ನನ್ನ ಗಂಡನ ಮುಂದೆ ನನಗಿನ್ಯಾವ ಪುರುಷನೂ ಬೇಕಾಗಿಲ್ಲ, ಅಥವಾ ಎಲ್ಲರನ್ನೂ ಸಹೋದರ ಭಾವನೆಯಿಂದ ನೋಡೋದು ನಾನು ಕಲಿಬೇಕು. ಅಯ್ಯೋ ಅವನು ತಲೆ ಕೆಡಿಸ್ಬಿಟ್ಟ ಸರ್, ಅದಕ್ಕೆ ನಾನು ಹಂಗೆ ಹೋದೆ, ನಂದೇನು ತಪ್ಪಿದೆ ಅಂದರೆ ಅದು ಹಂಗಾಗುವುದಿಲ್ಲ.
ಸರಿ, ಈಗ ಮೂಲ ವಿಚಾರ ಏನು? ಈ ಪತಿವ್ರತೆ ಅಂದರೆ ಏನು? ಅದನ್ನು ಯಾಕೆ ತಂದರು ನಮ್ಮ ಹಿರಿಯರು? ನೋಡಿ, ನಮ್ಮ ಋಷಿಮುನಿಗಳ ಕಾಲದಿಂದಲೂ ಕೂಡ ಈ ಪತಿವ್ರತೆ ಅನ್ನುವಂತಹ ವಿಚಾರವನ್ನು ಆಡಳಿತಕ್ಕೆ ಅಥವಾ ಕಾರ್ಯರೂಪಕ್ಕೆ ತಂದರು. ಯಾಕೆ ತಂದರು ನೋಡಿ, ನೀವು ಅರ್ಥ ಮಾಡಿಕೊಳ್ಳಿ. ಮೊದಲು ಬುಡಕಟ್ಟು ಜನಾಂಗ ಅಥವಾ ಬಹಳ ಮುಂದೆ ಹಿಂದೆ ಆದಿವಾಸಿಗಳು ಯಾವುದೇ ನಾಗರಿಕತೆ ಇಲ್ಲದೆ ವಾಸಿಸುವ ಸಮಯದಲ್ಲಿ ಯಾವುದೋ ಒಬ್ಬ ಬಲಿಷ್ಠವಾದ ವ್ಯಕ್ತಿ, ಬಲಿಷ್ಠವಾದ ಗಂಡಸು ಅವನಿಗೆ ಬೇಕಾದ ಹೆಣ್ಣನ್ನು ಹೊತ್ಕೊಂಡು ಹೋಗ್ತಾ ಇದ್ದ, ಅತ್ಯಾಚಾರ ಮಾಡ್ತಾ ಇದ್ದ, ಅವನಿಗೆ ಬೇಕಾದ ಸುಖವನ್ನು ಪಡ್ಕೊಳ್ತಾ ಇದ್ದ, ಎಸಿತಾ ಇದ್ದ. ಅಂದರೆ ಹೆಣ್ಣಿಗೆ ಎಂಥ ಅನ್ಯಾಯ ಆಗ್ತಿತ್ತು, ಹೌದಲ್ಲ? ನಮ್ಮ ಬಹಳ ಹಿಂದೆ ನಾಗರಿಕತೆ ಇಲ್ಲದ ಸಮಯದಲ್ಲಿ, ಆದಿವಾಸಿಗಳ ಥರ ಕಾಡಲ್ಲಿ ಬರೀ ಸೊಪ್ಪು ಕಟ್ಕೊಂಡು ಓಡಾಡೋ ಸಮಯದಲ್ಲಿ ಆವಾಗ ನಾಗರಿಕತೆ ಇರಲಿಲ್ಲ, ಬಟ್ ಲೈಂಗಿಕತೆ ಅವಾಗಲೂ ಇತ್ತು. ಆ ಲೈಂಗಿಕತೆಯನ್ನು ಈಡೇರಿಸ್ಕೊಳ್ಳೋಕೆ ಏನು ಮಾಡ್ತಿದ್ರು? ಯಾವುದೋ ಒಂದು ಹೆಣ್ಣು ಸಿಕ್ಕಿದ ಹೆಣ್ಣನ್ನೆಲ್ಲ ಅನುಭವಿಸುವ ಇಚ್ಛೆ ಉಟ್ಕೊಳ್ತಾ ಇತ್ತು. ಮತ್ತು ಅವರು ದೈಹಿಕವಾಗಿ ಗಟ್ಟಿ ಇದ್ದರೆ ಎಲ್ಲರನ್ನು ಒಡೆದಾಕಿ ಅವಳನ್ನು ತಗೊಂಡು ಹೋಗಿ ಕೆಡಿಸಿ ಹಾಳು ಮಾಡಿ ಇವನ್ ಸುಖ ಈಡೇರಿಸ್ಕೊಳ್ತಿದ್ದ. ಮತ್ತು ಇದು ಹೆಣ್ಣಿಗಾದ ಅನ್ಯಾಯ ಅಂತ ನಮ್ಮ ಹಿರಿಯರಿಗೆ ಅನ್ನಿಸ್ತು. ಕಾಲಕ್ರಮೇಣ ನೋಡಪ್ಪ, ಒಂದು ಗಂಡಿಗೆ ಒಂದು ಹೆಣ್ಣು, ಅದನ್ನೇ ಮದುವೆ ಅಂತ ನಾವು ಕರಿತೀವಿ. ಒಂದು ಗಂಡಿಗೆ ಒಂದು ಹೆಣ್ಣು. ಯಾಕಂದರೆ ಹೆಣ್ಣಿಗೊಂದು ಗಂಡು ಅಂತ ಮದುವೆ ರೂಪವನ್ನು ನಾವು ಕೊಡದೆ ಹೋದರೆ ಆ ಹೆಣ್ಣನ್ನು ಯಾವನು ಬೇಕಾದರೂ ಕರ್ಕೊಂಡು ಹೋಗ್ತಾನೆ, ಯಾವನು ಬೇಕಾದರೂ ಬಳಸ್ಕೊಂಡು ಬಿಸಾಕ್ತಾನೆ. ಹೆಣ್ಣಿಗೆ ಗೌರವ ಇದೆ. ಹೆಣ್ಣು ಅನ್ನೋದು ಒಂದು ಶ್ರೇಷ್ಠ ಸೃಷ್ಟಿ, ಅದು ಜಗನ್ಮಾತೆಯ ಸಂಕೇತ. ಅದಕ್ಕೆ ನಾವೇನಾದರೂ ಒಂದು ನ್ಯಾಯ ಕೊಡಿಸಬೇಕು ಅಂತ ನಮ್ಮ ಹಿರಿಯರು ಏನು ಮಾಡಿದ್ರು, ಮದುವೆ ಅನ್ನೋದನ್ನು ಕಾರ್ಯರೂಪಕ್ಕೆ ತಂದರು. ಅಂದರೆ ಒಂದು ಗಂಡಿಗೆ ಒಂದು ಹೆಣ್ಣು, ಆ ಹೆಣ್ಣು ಆ ಗಂಡು, ಅದು ಲೈಂಗಿಕ ಸುಖವೋ ಬೇರೆ ಯಾವುದೇ ಸಾಧನೆ ರೋದನೆ ಏನೇ ಇದ್ರೂ ನೀವಿಬ್ಬರು ಒಟ್ಟಿಗೆ ಅನುಭವಿಸಬೇಕು. ಆಗೇನಾಯಿತು, ಹೆಣ್ಣು ಅನೇಕ ಜನ ಗಂಡಸರಿಂದ ಬಲಾತ್ಕಾರಕ್ಕೊಳಗಾಗಿ ಮೋಸ ಹೋಗೋದು ತಪ್ಪಿತು. ಆಯಿತು, ಮದುವೆಯೇನೋ ತಂದರು. ಈಗ ಎಲ್ಲೋ ಒಂದು ಸಮಸ್ಯೆ ಏನು, ಮನುಷ್ಯನಿಗೊಂದು ಬುದ್ಧಿ ಇದೆ, ಅವನಿಗೆ ಏನು ಅವನು ಆಸೆ ಪಡ್ತಾ ಇದ್ದ, ಏನೋ ಒಂದು ಬೇಕು ಅಂತ ತುಂಬ ಆಸೆ ಪಡ್ತಾ ಇದ್ದ, ಅದು ಸಿಗ್ತು, ಅದನ್ನು ಅನುಭವಿಸ್ದ, ಮತ್ತು ಅದೊಂದಿವ್ಸ ಬೇಜಾರಾಗ್ಬಿಡುತ್ತೆ, ಬೇರೆ ಕಡೆಗೆ ಗಮನ ಹೋಗುತ್ತೆ. ಅದು ಯಾವುದೇ ಆಗಿರ್ಬೋದು, ಹೌದಿಲ್ಲ? ಯಾವುದೋ ಒಂದು, ಈಗ ಒಬ್ಬ ಹುಡುಗ ನಂಗೆ ಸೈಕಲ್ ಬೇಕು ನಂಗೆ ಸೈಕಲ್ ಬೇಕು ಅಂತ ಆಸೆ ಪಡ್ತಾ ಇರ್ತಾನೆ. ಎಷ್ಟು ಆಸೆ ಪಡ್ತಾನೆ ಅಂದರೆ ಊಟ ಎಲ್ಲ ಬಿಟ್ಟುಬಿಡ್ತಾನೆ. ಅಯ್ಯೋ ಮಗ ಆಸೆ ಪಡ್ತಾವನಲ್ಲ ಅಂತ ಸೈಕಲ್ ತಂದು ಕೊಟ್ಟರೆ ಒಂದು ವಾರ ಒಂದು ತಿಂಗಳು ಆಮೇಲೆ ಅದು ಎಲ್ಲಿ ಬಿದ್ದಿದೆ ಧೂಳತ್ತಿದ್ರೂ ಅವ್ನು ನೋಡಲ್ಲ. ಇದು ಮನುಷ್ಯನ ಬುದ್ಧಿ. ಸಿಗಬೇ ಸಿಗೋವರೆಗೂ ಇರುವಂತಹ ಆ ಕಾತುರತೆ ಸಿಕ್ಕಾದ ಮೇಲೆ ಅದರ ಕಾತುರತೆ ಅಥವಾ ಅದರ ಮೇಲೆ ಅಷ್ಟು ಕಾಳಜಿ ಆಸಕ್ತಿ ಇರುವುದಿಲ್ಲ. ಇದು ಗಂಡಸಿಗೆ ಜಾಸ್ತಿ ಮತ್ತು ಹೆಂಗಸಿಗೂ ಇದೆ.
ಗಂಡ ಮದುವೆ ಆದ ಮೇಲೆ ಅಯ್ಯೋ ಇವನು ಬೇಜಾರಾದ ಅಂತ ಬೇರೆ ಪುರುಷ ಇವನಿಗಿಂತ ಚೆನ್ನಾಗಿ ಕಂಡ್ರೆ ಆ ಕಡೆ ಹಂಗೆ ಹೋಗಬಾರ್ದು. ಹಂಗೆ ಹೋದ್ರೆ ಏನಾಗ್ಬಿಡುತ್ತೆ, ಮದುವೆಗೆ ಅರ್ಥ ಇಲ್ದಂಗೆ ಆಗ್ಬಿಡುತ್ತೆ. ಹೆಣ್ಣಿಗೆ ಅನೇಕ ಗಂಡಸರಿಂದ ದೈಹಿಕವಾಗಿ ಮಾನಸಿಕವಾಗಿ ಚಿತ್ರಹಿಂಸೆ ಆಗಬಾರ್ದು ಅಂತ ಒಂದು ಹೆಣ್ಣಿಗೆ ಒಂದು ಗಂಡು ಅಂತ ಮದುವೆಯನ್ನು ವ್ಯವಸ್ಥೆಯನ್ನು ಮಾಡಿದ್ರು. ಮದುವೆ ಆದಮೇಲೂ ಇವಳು ಈ ಹೆಣ್ಮಗಳು ಅವನಿಂದ ಇವನಿಂದ ಹೋಗ್ತಾಳೆ ಅನ್ನೋದಾದರೆ ಮದುವೆ ಅನ್ನೋದಕ್ಕೆ ಅರ್ಥನೇ ಇರುವುದಿಲ್ಲ. ಹಾಗೇನು ಮಾಡಿದ್ರು, ಪತಿವ್ರತೆ ನೋಡುವ, ನೀನು ನಿನ್ನ ಗಂಡನಿಗೆ ನೀನು ನಿಯತ್ತಾಗಿದ್ದರೆ ನೀನು ಭಗವಂತನಿಗೆ ಪ್ರೀತಿ ಪಾತ್ರಳಾಗ್ತೀಯ. ಈ ಪತಿಯನ್ನ ವ್ರತ ಮಾಡಬೇಕು ಅಂದರೆ ಪತಿಯನ್ನೇ ದೇವರು ಅಂತ ಭಾವಿಸಿ, ಪತಿಯೇ ಪರದೈವ, ಪತಿಯನ್ನೇ ಶಿವ, ಪತಿಯನ್ನೇ ವಿಷ್ಣು ಅಂದ್ಕೋ. ನಿನ್ನ ಪತಿಯ ನಂಬಿ, ನಿನ್ನ ಪತಿಯ ದಾರಿಯಲ್ಲಿ, ನಿನ್ನ ಪತಿಯನ್ನ ಅರಿತು, ನಿನ್ನ ಪತಿಯನ್ನೇ ಸರ್ವಸ್ವ ಅಂತ ನೀನು ಬದುಕಬೇಕು ಅಂತ ಹೇಳಿ ಅವದ ಅದರ ವ್ರತವನ್ನು ಮಾಡು. ಅದನ್ನೇ ಪತಿವ್ರತ ಅಥವಾ ಪತಿವ್ರತೆ. ಪತಿಯನ್ನೇ ಸರ್ವಸ್ವ ಅಂದುಕೊಂಡು ವ್ರತ ಮಾಡುವಂಥವಳೇ ಪತಿವ್ರತೆ. ಬೇರೆ ಎಲ್ಲ ಪುರುಷರನ್ನ ಸಹೋದರ ಭಾವನೆಯಿಂದ ನೋಡುವುದೇ ಪತಿವ್ರತೆ. ಇದನ್ನು ಯಾಕೆ ತಂದರು? ಮದುವೆ ಆದ ಮೇಲೆ ಪರಪುರುಷನ ಮೇಲೆ ಮೋಹಗೊಂಡು ಹೋಗೋದು ಬೇಡ ಅನ್ನೋದಕ್ಕೆ ಆ ಪತಿವ್ರತೆಯನ್ನು ನಿಯಮಕ್ಕೆ ದೇವರ ರೂಪವನ್ನು ಕೊಟ್ಟರು. ನೋಡವಾ, ಪತಿವ್ರತೆ ಆಗಿರಬೇಕು ನೀನು, ನಿನ್ನ ಗಂಡನಿಗೆ ದ್ರೋಹ ಮಾಡಿ ಆ ಪುರುಷ ಈ ಪುರುಷ ಅಂತ ಹೋದರೆ ನೀನು ಕರ್ಮ ಅನುಭವಿಸ್ಬೇಕಾಗುತ್ತೆ, ನರಕ ಅನುಭವಿಸ್ಬೇಕಾಗುತ್ತೆ ಅಂತ ಒಂದು ಒಂದು ಚಿಕ್ಕ ರೀತಿ ನೀತಿಯನ್ನು, ಒಂದು ವ್ಯವಸ್ಥೆಯನ್ನು ತಂದರು. ಯಾಕೆ? ಗಂಡನಿಗೆ ಮೋಸ ಆಗಬಾರ್ದು, ಮತ್ತು ಈಕೆ ಇನ್ನೊಂದು ಯಾವುದೋ ಪುರುಷ ಏನೋ ಬಣ್ಣ ಬಣ್ಣದ ಮಾತಾಡ್ದ, ಅವನಿಂದ ಹೋದ, ಅವಳು ಇವನು ಅವನು ಇವಳನ್ನು ಬಳಸಿಕೊಂಡು ಒಂದು ದಿವಸ ಬಿಟ್ಟ, ಈ ಕಡೆ ಕಡೆಗೆ ಗಂಡನೂ ಇಲ್ಲ ಕಡೆಗೆ ಅವನೂ ಇಲ್ಲ ಅನ್ನಂಗೆ ಹೆಣ್ಣು ಅಬಲೆ ಆಗಬಾರ್ದು ಅಂತ ಈ ವ್ಯವಸ್ಥೆ ತಂದರು. ಮತ್ತು ಇದು ತಂದಾದ ಮೇಲೂ ಮತ್ತೆ ಅದೇ ಆಗ್ತಾ ಇದೆಯಲ್ಲ, ಮತ್ತು ಇದಕ್ಕೇನು ಪರಿಹಾರ? ನೀವು ಕಾರ್ಯಕ್ರಮ ನೋಡೋರಾಗಿದ್ರೆ ನಿಮಗೆ ಗೊತ್ತಿರುತ್ತೆ, ಹೆಣ್ಣಿಗೆ ಅನ್ಯಾಯ ಆಗ್ತಿದೆ ಅಂತ ಮದುವೆಯನ್ನು ವ್ಯವಸ್ಥೆ ತಂದರು. ಹೌದಪ್ಪ, ಹೆಣ್ಣಿನ ಮೇಲಿನ ಕಾಮದ ಆಸೆಗೆ ಪುರುಷರು, ಅದರಲ್ಲೂ ದೈಹಿಕವಾಗಿ ದೈತ್ಯರಿರುವ ಪುರುಷರು ಹೆಣ್ಣನ್ನು ದುರುಪಯೋಗ ಮಾಡಿಕೊಳ್ತಾರೆ. ಅವಳಿಗೆ ಅಂತ ಒಬ್ಬ ಗಂಡಸಬೇಕು, ಅವಳ ಎಲ್ಲ ಸುಖ ದುಃಖ ಎಲ್ಲವನ್ನು ಹಂಚ್ಕೊಳ್ಳೋಕ್ಕೆ ಗಂಡ ಒಬ್ಬ ಗಂಡಸನ್ನು ಜೊತೆ ಮಾಡಬೇಕು ಅಂತ ಮದುವೆ ಮಾಡಿದ್ರು. ಮದುವೆ ಆದಮೇಲೆ ಇವಳು ಮತ್ತೆ ಬೇರೆ ಪುರುಷನಿಗೆ ಆಸೆ ಪಡೋ ಬುದ್ಧಿ ಸಹಜವಾಗಿರುತ್ತೆ, ಅದನ್ನು ತಪ್ಪಿಸಬೇಕು ಅಂತ ಪತಿವ್ರತೆಯನ್ನು ಒಂದು ವ್ಯವಸ್ಥೆ ಮಾಡಿದ್ರು. ಅದನ್ನು ಮೀರಿಯೂ ನಾನು ಆಚೆ ಹೋಗ್ತೀನಿ, ಈಗ ಅದೇ ಆಗ್ತಾ ಇರೋದು. ಹಂಗೆ ಮಾಡಬೇಡ್ರವ್ವ ಅಂತ ನಮ್ಮ ಹಿರಿಯರು, ನಮ್ಮ ಎಲ್ಲ ಮಹನೀಯರು ಅದನ್ನೇ ಹೇಳ್ತಾ ಬಂದರು. ಹಂಗೆ ಹೋದವರು ಯಾರು, ಎಷ್ಟು ಜನ ಉದ್ಧಾರ ಆಗಿದ್ದಾರೆ? ಸರಿ ಆಯಿತು, ಇಲ್ಲೊಂದು ಚಿಕ್ಕ ತೊಡಕು ಬರುತ್ತೆ. ತುಂಬ ಜನ ಹೆಣ್ಮಕ್ಳು ಕೇಳ್ತಾರೆ, ಗುರುಗಳೇ ಹೌದು ನೀವು ಹೇಳೋದು ಹೌದು, ಗಂಡಿಗೆ ಅಥವಾ ಗಂಡನಿಗೆ ನೀವು ನ್ಯಾಯಯುತವಾಗಿ ಪ್ರಾಮಾಣಿಕಳಾಗಿ ನಿಯತ್ತಿನಿಂದ ಇರಬೇಕು. ಆದರೆ ಗಂಡ ಅಯೋಗ್ಯ ಆದರೆ ಏನು ಮಾಡೋದು? ಗಂಡ ಪರಸ್ತ್ರೀ ಸಹವಾಸಕ್ಕೆ ಹೋದರೆ ಏನು ಮಾಡೋದು? ಗಂಡ ಬೇಜವಾಬ್ದಾರಿ ಮನುಷ್ಯ ಆದರೆ ಏನು ಮಾಡೋದು? ಗಂಡ ಅಯೋಗ್ಯ ಆದರೆ ನಾವೇನು ಮಾಡೋದು ಅಂದಾಗ ಆಗ ನಾನು ಹೇಳ್ತೀನಿ, ಯಾವುದೇ ಹಿಂದೆ ಮುಂದೆ ಯೋಚನೆ ಮಾಡದೆ ಪತಿವ್ರತೆ ಅಂದರೆ ಗಂಡ ಹೊಲಸು ಮಾಡಿದ್ರು, ಗಂಡ ದುಷ್ಟನಾದರೂ, ಗಂಡ ಗಂಡ ಕೊಲೆಗಡುಕನಾದರೂ ಕೂಡ ಆ ಗಂಡನನ್ನು ಸಹಿಸ್ಕೊಂಡಿರು ಅಂತ ಅರ್ಥ ಅಲ್ಲವ್ವಾ. ಗಂಡ ಶ್ರೀರಾಮಚಂದ್ರ ಆದರೆ ನೀನು ಸೀತಾಮಾತೆ ಆಗಬೇಕು. ಗಂಡ ಕಾಮುಕ, ಗಂಡ ದೊಡ್ಡ ದುಷ್ಟ, ಗಂಡ ಅಯೋಗ್ಯ, ಗಂಡ ಬೇಜವಾಬ್ದಾರಿ ಪುರುಷ ಅಂದಾಗ ಆಗಲೂ ನೀನು ಸೀತೆ ಥರನೇ ಇರಬೇಕು. ಆದರೆ ಸೀತೆ ಸಪ್ರೇಟ್ ವಾಸ ಮಾಡಿದ್ಲಲ್ಲ, ನೀನು ಹಾಗೆ ಮಾಡಬೇಕು, ಇವನ ಜೊತೆ ಇರಬಾರ್ದು. ಬದಲಾಯಿಸುವ ಪ್ರಯತ್ನ ಮಾಡಬೇಕು ಬೇಜವಾಬ್ದಾರಿ ಗಂಡನನ್ನು. ಹುಟ್ಟುತ್ತಾನೆ ಎಲ್ಲ ಪರ್ಫೆಕ್ಷನಿಸ್ಟ್ ಆಗಿ ಬರ್ತಾರ ಅಥವಾ ಹುಟ್ಟುತ್ತಾನೆ ಎಲ್ಲರೂ ಪರಿಪೂರ್ಣರಾಗಿ ಬರ್ತಾರ? ಇಲ್ಲ. ಒಬ್ಬ ಹೆಂಡತಿಯಾಗಿ ಗಂಡನನ್ನು ಅವನ ತಪ್ಪನ್ನು ತಿದ್ದೋದು, ಅವಕಾಶ ಕೊಡೋದು, ಕ್ಷಮಿಸೋದು ಮಾಡಬೇಕು. ಅದನ್ನು ಮೀರಿಯೂ ಅವನು ಮತ್ತೆ ಅದನ್ನೇ ಅದನ್ನೇ ಮಾಡ್ತಾವನೆ ಎಂದಾಗ ಅವಶ್ಯವಾಗಿ ನೀವು ಅವರನ್ನು ತ್ಯಜಿಸಿ ನಿಮ್ಮ ಬದುಕನ್ನು ಕಟ್ಕೊಳ್ಬೇಕು. ಇಲ್ಲ, ಗುರುಗಳು ಹೇಳಿದ್ದಾರೆ ಪತಿವ್ರತೆಯಾಗಿರಬೇಕು, ಗಂಡ ಎಂತಹ ಅಯೋಗ್ಯ ಆದರೂ ನಾನು ಅವನ ಜೊತೆ ಇರಬೇಕು ಅಂತ ತಪ್ಪು ತಿಳ್ಕೊಳ್ಬೇಡಿ. ಏನೂ ತಪ್ಪು ಮಾಡದೆ, ತಪ್ಪು ಮಾಡಿದ್ರೂ ತಿದ್ದುಕೊಂಡು ಮುಂದೆ ಹೋಗುವ ಒಬ್ಬ ದೇವರಂತ ಗಂಡ ಸಿಕ್ಕಾಗ ನೀವು ಪತಿವ್ರತೆಯಾಗಿರಬೇಕು. ಇಲ್ಲ, ಅವನೇ ಬೇಜವಾಬ್ದಾರಿಯಿಂದಾಗ ಏ ಬಿಡು, ಅವನೇ ಪರಸ್ತ್ರೀ ಹಿಂದೆ ಹೋಗಿದ್ದಾನೆ, ನಾನು ಇನ್ನೊಬ್ಬ ಹುಡುಗನಿಂದ ಹೋಗೋಣ ಅಂತ ನೀವು ಹೋಗಂಗಿಲ್ಲ. ಅವನನ್ನು ನೀವು ಸರಿ ಮಾಡಬೇಕು. ಅವನು ಸರಿ ಹೋಗಲಿಲ್ವ, ಅವನನ್ನು ಬಿಟ್ಟು ಮಕ್ಕಳನ್ನು ನೋಡ್ಕೊಳ್ಬೇಕು. ಇಲ್ಲ ಮಕ್ಕಳು ಇಲ್ವಾ, ಇನ್ನೂ ಮದುವೆ ಆಗುವ ಹೊಸದು, ಇವನು ಆಲೇ ಅಯೋಗ್ಯ ಅಂತ ಗೊತ್ತಾಯ್ತಾ, ಕಾನೂನಾತ್ಮಕವಾಗಿ ದೂರ ಮಾಡಿಕೊಂಡು ಆಮೇಲೆ ನೀವು ಅದು ಇನ್ನೊಂದು ಮದುವೆ ಅಂತ ಹೋಗಬಹುದು. ಬಿಡು, ಗಂಡ ಇನ್ನೊಬ್ಳಿಂದ ಹೋಗ್ತಾನೆ, ನಾನು ಇನ್ನೊಬ್ಬನಿಂದ ಹೋಗೋಣ ಬಿಡು ಅಂತ ಅಂದ್ಕೊಂಡು ಹೋದರೆ ಜೀವನ ಹಾಳಾಗ್ಬಿಡುತ್ತೆ, ಹೌದಲ್ಲ? ಹಂಗೆ ಹೋಗಬಾರ್ದು ಅನ್ನೋದಕ್ಕೆ ಪತಿವ್ರತೆ ಅನ್ನೋ ಒಂದು ನಿಯಮ, ಒಂದು ವ್ರತವನ್ನು ತಂದರು. ಅದನ್ನು ಪಾಲನೆ ಮಾಡುವ ಹೆಣ್ಣನ್ನು ನಾವು ಪತಿವ್ರತೆಗಳು, ಪತಿವ್ರತೆಯರು ಅಂತ ಕರಿತೀವಿ, ಹೌದಲ್ಲ? ಸೀತಾಮಾತೆಯ ಕತೆ ಹೇಳ್ತೀವಿ. ರಾವಣ ಸೀತೆಯನ್ನು ಅಪಹರಣ ಮಾಡಿ ಕಿಡ್ನಾಪ್ ಮಾಡಿದ್ರೂ ಕೂಡ, ಇಲ್ಲ ನನ್ನ ರಾಮ ಬರ್ತಾನೆ, ಈ ದೇಹ ಈ ಮನಸ್ಸು ರಾಮನಿಗೆ ಮಾತ್ರ ಅಂತ. ಗಂಡ ಕಾಡ್ಗೋದ್ರೂ ಸೀತೆ ಹಿಂದೆ ಹೋದ್ಲು, ಗಂಡ ಮತ್ತು ಅರಮನೆಗೆ ಬಂದರೂ ಸೀತೆ. ಅಂದರೆ ಗಂಡ ಗುಡಿಸ್ಲಲ್ಲಿರಲಿ, ಗಂಡ ಅರಮನೆಯಲ್ಲಿರಲಿ, ನಾನು ಗಂಡನ ಜೊತೆನೇ ಇರ್ತೀನಿ. ಆಗಲೇ ಈ ಸಮಾಜದಲ್ಲಿ ನನಗೂ ಒಂದು ಮರ್ಯಾದೆ. ನಾನು ಗಂಡನನ್ನು ಬಿಟ್ಟು ಹೋದರೆ ಖಂಡಿತ ನೀವು ತಲೆ ಎತ್ಕೊಂಡು ಓಡಾಡ್ಲಿಕ್ಕಾಗಲ್ಲ. ಯಾಕಂದರೆ ಸಮಾಜದಲ್ಲಿ ಒಂದು ವ್ಯವಸ್ಥೆ ಇದೆ, ಒಂದು ಕಟ್ಟುಪಾಡಿದೆ. ಅದಕ್ಕೆ ನೀವು ಅಡ್ಡ ನಿಂತ್ಕೊಂಡ್ರೆ ತುಂಬ ದಿನ ನೀವು ಅದ್ರ ವಿರುದ್ಧ ನಿಲ್ಲಿಕ್ಕಾಗಲ್ಲ. ಇದನ್ನು ನಾವೆಲ್ಲರೂ ಅರ್ಥ ಮಾಡಿಕೊಳ್ಬೇಕು. ಇನ್ನು ಪುರುಷರ ವಿಚಾರ.